ವರ್ಷದ ಮೊದಲ ಖಗ್ರಾಸ್ ಚಂದ್ರಗ್ರಹಣ. ಗ್ರಹಣದ ಸಮಯದಲ್ಲಿ ಪಾಲಿಸಬೇಕಾದ ನಿಯಮಗಳೇನು? ಯಾವ ರಾಶಿಗೆ ಯಾವ ಫಲ? ಸಮಸ್ಯೆಗಳಿಗೆ ಪರಿಹಾರಗಳೇನು? ಚಂದ್ರಗ್ರಹಣದ ಸಂಪೂರ್ಣ ಮಾಹಿತಿಯನ್ನ ತಿಳಿಯೋಣ ಆರಾದ್ರಿಮಠ ಶಾಸ್ತ್ರಿಗಳಿಂದ. ಚಂದ್ರಗ್ರಹಣದ ವಿಶೇಷ ಮಾಹಿತಿ ನಿಮ್ಮ ನೆಚ್ಚಿನ Krantinadu newsನಲ್ಲಿ ಮಾತ್ರ.
ಓಂ ಜಾತವೇದಸೇ ಸುನವಾಮ ಸೋಮರಾತಿ ಯತೋನಿತಃ ದಿವೇದಃ ಸನಪನಸಿ ದುರ್ಗಾನಿ ವಿಶ್ವಾನಾವೇ ವಸಂತಂ ದುರಿತಾದಗ್ನೇ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೆ ವೈರೋಚನಿಂ ಕರ್ಮಫಲೇಷು ದುಷ್ಟಾ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸತರಸುತಸೇ ನಮಃ. ಮೊದಲಿಗೆ ಆರಾಧ್ಯ ದೇವತೆಯಾಗಿರುವಂಥ ದುರ್ಗಾ ಪರಮೇಶ್ವರಿ ಅಮ್ಮನವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡ್ತಾ, ವಿಶೇಷವಾಗಿ ಈ ವರ್ಷದಲ್ಲಿ ಮೊದಲೇ ಬಾರಿಗೆ ಬರ್ತಕ್ಕಂಥ ಕಂಡಕಗ್ರಾಸ್ ಚಂದ್ರಗ್ರಹಣ ಏನ್ ಪರಿಣಾಮ ಬೀರತ್ತೆ, ಯಾವ ರಾಶಿಯವರಿಗೆ ಶುಭ ಫಲ ಆಗ್ತದೆ, ಯಾವ ರಾಶಿಯವರಿಗೆ ಅಶುಭ ಫಲಗಳಾಗ್ತದೆ, ಮತ್ತೆ ಯಾವ ರಾಶಿಯವರಿಗೆ ಮಿಶ್ರ ಫಲಗಳನ್ನು ಕೊಡ್ತದೆ, ಗ್ರಹಣ ಕಾಲ ಯಾವ ದಿನಾಂಕದಂದಿರ್ತದೆ, ಎಷ್ಟು ಸಮಯಕ್ಕೆ ಪ್ರಾರಂಭವಾಗಿ ಎಷ್ಟು ಸಮಯಕ್ಕೆ ಮೋಕ್ಷ ಕಾಲವನ್ನು ಹೊಂದದೆ ಅನ್ನುವಂಥದ್ದನ್ನ ನಾವು ಅಧ್ಯಯನವನ್ನು ಮಾಡ್ತಕ್ಕಂಥದ್ದು. ಇದೇ ಬರುವಂತಹ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಭಾನುವಾರ ಪೌರ್ಣಿಮೆ ದಿನದಂದು ವಿಶೇಷವಾಗಿರುವಂಥ ಕಂಡ ಖಗ್ರಾಸ್ ಚಂದ್ರಗ್ರಹಣ ಭಾರತ ದೇಶಕ್ಕೂ ಕೂಡ ಸಂಪೂರ್ಣವಾಗಿ ಗೋಚಾರ ಆಗ್ತದೆ. ಎಲ್ಲ ಗ್ರಹಣಗಳಿಗಿಂತಲೂ ಕೂಡ ಅಧಿಕ ಪರ್ವಕಾಲವನ್ನು ತೆಗೆದುಕೊಂಡಿರ್ತಕ್ಕಂಥ ಗ್ರಹಣ ಇದಾಗಿದ್ದು, ಹಿಂದಿನ ಗ್ರಹಣಗಳನ್ನು ನೋಡಿದಾಗ ಒಂದು ತಾಸು ಒಂದೂವರೆ ತಾಸು ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಆದರೆ ವಿಪರ್ಯಾಸ ಏನು ಅಂತಂದ್ರೆ ಈ ಗ್ರಹಣ ಮೂರು ಗಂಟೆಗಳವರೆಗೂ ಕೂಡ ಗೋಚಾರ ಆಗ್ತಕ್ಕಂಥದ್ದು.
ಈ ಗ್ರಹಣ ಕಾಲದಲ್ಲಿ ವಿಶೇಷವಾಗಿರುವಂತಹ ಏನೇನು ದುಷ್ಪರಿಣಾಮಗಳಾಗ್ತದೆ, ಶೀತಲವಾದಿಗಳಿಗೆ ಸಂಬಂಧಪಟ್ಟಂಥದ್ದು, ಗ್ರಹಣ ಕಾಲದಲ್ಲಿ ಇರ್ತಕ್ಕಂತಹ ಶೀತಲವಾಗಿರುವಂತಹ ರೋಗಗಳು, ಜ್ವರಬಾಧೆಗಳು ಹಾಗೂ ಶಾರೀರಿಕದ ಮೇಲ್ಗಡೆ ಅನೇಕ ರೀತಿಯ ತೊಂದರೆಗಳನ್ನು ಕೊಡ್ತಕ್ಕಂಥ ಗ್ರಹಣ ಇದಾಗಿತ್ತು. ಈ ಗ್ರಹಣ ಕಾಲವನ್ನ ಯಾವ ರೀತಿಯಾಗಿ ಪರಿಹಾರೋಪಾಯಾದಿಗಳನ್ನು ತಗೊಳ್ಬೇಕು ಅನ್ನುವಂಥದ್ದನ್ನ ನಾನು ಮೊದಲಿಗೆ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಭಾನುವಾರ ದಿನ ಅಂದ್ರೆ ಏಳನೇ ತಾರೀಕು ಹುಣ್ಣಿಮೆ ದಿನದಂದು ವಿಶೇಷವಾಗಿರುವಂತಹ ಗ್ರಹಣ ಕಾಲ ಅಂದ್ರೆ ಶ್ರೀಮನ್ರೂಪ ಶಾಲಿವಾನಸಕ್ಕೆ ಹತ್ತೊಂಬತ್ ನೂರ ನಲವತ್ತೇಳನೆಯ ಭಾದ್ರಪದ ಮಾಸ ಶುಕ್ಲ ಪಕ್ಷ ಪೌರ್ಣಿಮೆಯ ರವಿವಾರ ದಿನಾಂಕ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಗ್ರಹಣ ಪ್ರಾಪ್ತಿಯಾಗ್ತಕ್ಕಂಥದ್ದು. ಸ್ಪರ್ಶ ಅಂತಂದ್ರೆ ಪ್ರಾರಂಭ ಆಗ್ತಕ್ಕಂಥದ್ದು. ಪ್ರಾರಂಭ ಯಾವಾಗ ಆಗ್ತದೆ ಅಂತಂದ್ರೆ ರಾತ್ರಿ ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಈ ಗ್ರಹಣ ಪ್ರಾರಂಭ ಆಗುತ್ತೆ. ಜೊತೆಗೆ ಮಧ್ಯಭಾಗದಲ್ಲಿ ಅರ್ಧ ಭಾಗವನ್ನು ಗೋಚಾರ ಆಗ್ತಕ್ಕಂಥ ಗ್ರಹಣ ಹನ್ನೊಂದು ಗಂಟೆ ನಲವತ್ತು ನಿಮಿಷದವರೆಗೆ ಮಧ್ಯದ ಒಂದು ಅರ್ಧ ಚಂದ್ರನ ರೂಪದೊಳಗೆ ವಿಶೇಷವಾಗಿ ಈ ಗ್ರಹಣ ಸ್ಪರ್ಶ ಆಗತ್ತೆ. ಮೋಕ್ಷ ಕಾಲ ಬಂದ್ಬಿಟ್ಟು ಒಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಇದು ಗ್ರಹಣ ಮೋಕ್ಷ ಆಗತ್ತೆ. ಜೊತೆಗೆ ಪರ್ವಕಾಲ ಅಂತ ಬರ್ತದೆ. ಪರ್ವಕಾಲ ಅಂತಂದ್ರೆ ಗ್ರಹಣವು ತನ್ನನ್ನು ಬಿಟ್ಟು ದೂರ ಹೋಗ್ತಕ್ಕಂಥದ್ದೊಂದು ಅಂಶ. ಅಂದ್ರೆ ಮಧ್ಯರಾತ್ರಿ ಮೂರು ಗಂಟೆ ಮೂವತ್ತು ನಿಮಿಷದವರೆಗೆ ಇದರ ಒಂದು ಸ್ಪರ್ಶಕಾಲ ಅಂತಕ್ಕಂಥದ್ದು ಕೂಡ ನಮ್ಮನ್ನ ಪರ್ವಕಾಲ ಜೊತೆಗೆ ಸ್ಪರ್ಶಕಾಲ ಇದು ಗ್ರಹಣವಾಗಿರುವುದರಿಂದ ಈ ಸಮಯದಲ್ಲಿ ವಿಶೇಷವಾಗಿ ಬಾಣಂತಿಯರಾಗಿರ್ಬೋದು, ಅದರ ಜೊತೆಗೆ ಚಿಕ್ಕ ಮಕ್ಕಳು ಅಂದ್ರೆ ಜನನವನ್ನ ಆಗಿರುವಂತ ಮಕ್ಕಳಿಗಾಗಿರ್ಬೋದು, ಅದರ ಜೊತೆಗೆ ವಯೋವೃದ್ಧರಿಗಾಗಿರ್ಬೋದು, ಅನೇಕ ತರದ ಸಮಸ್ಯೆಗಳಾಗುವಂತ ಸಾಧ್ಯತೆಗಳು ಬರ್ತದೆ. ಇದರಲ್ಲಿ ವಿಶೇಷವಾಗಿ ಯಾವ ರಾಶಿಯವರಿಗೆ ಒಳ್ಳೆ ಫಲಗಳನ್ನು ಕೊಡ್ತದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದು ಮೇಷರಾಶಿ, ವೃಷಭ ರಾಶಿ, ಅದರ ಜೊತೆಗೆ ಕನ್ಯಾ ಮತ್ತು ಧನುಸು ರಾಶಿಯವರಿಗೆ ಇದು ಒಳ್ಳೆ ಫಲಗಳನ್ನು ಕೊಡ್ತಕ್ಕಂಥದ್ದು. ಜೊತೆಗೆ ಇನ್ನ ಮಧ್ಯಮ ಫಲ ಅಂದ್ರೆ ಅರ್ಧ ಭಾಗ ಕೆಟ್ಟದ್ದನ್ನು ಅಲ್ಲ, ಅರ್ಧ ಭಾಗ ಒಳ್ಳೆಯದನ್ನು ಅಲ್ಲ, ಅಂದ್ರೆ ಮಧ್ಯಭಾಗದಲ್ಲಿ ಫಲಗಳನ್ನು ಕೊಡ್ತಕ್ಕಂಥದ್ದು. ಯಾವ ರಾಶಿಯವರಿಗೆ ಮಧ್ಯಭಾಗದಲ್ಲಿ ಒಳ್ಳೆ ಫಲಗಳನ್ನು ಕೊಡ್ತದೆ ಅಂತಂದ್ರೆ ಒಂದು ಮಿಥುನ ರಾಶಿ, ಸಿಂಹ ರಾಶಿ, ತುಲಾ ರಾಶಿ, ಮಕರ ರಾಶಿಯವರಿಗೆ ಇದು ಮಧ್ಯ ಫಲಗಳನ್ನ ಅಂದ್ರೆ ಅರ್ಧ ಅರ್ಧ ಫಿಫ್ಟಿ ಫಿಫ್ಟಿ ಅಂತ ನಾವು ಕರಿತೀವಿ.
ಇನ್ನ ಅತಿ ಕೆಟ್ಟ ಫಲಗಳನ್ನ ಅಂದ್ರೆ ಅಶುಭ ಫಲಗಳನ್ನ ಕೊಡ್ತಕ್ಕಂಥ ರಾಶಿಯವರು ಯಾವುವು ಅಂತಂದ್ರೆ ಒಂದು ಕರ್ಕ ರಾಶಿ, ಇನ್ನೊಂದು ವೃಶ್ಚಿಕ ರಾಶಿ, ಅದರ ಜೊತೆಗೆ ಕುಂಭ ಮತ್ತು ಮೀನ ರಾಶಿಯವರಿಗೆ ಇದು ಕೆಟ್ಟ ಫಲಗಳನ್ನು ಕೊಡ್ತಕ್ಕಂಥ ಗ್ರಹಣ. ಈ ಕೆಟ್ಟ ಫಲಗಳನ್ನು ಕೊಡ್ತಕ್ಕಂಥ ರಾಶಿಯವರು ಮಾಡಬೇಕಾದಂಥದ್ದು ಏನು ಪರಿಹಾರ ಅಂತಂದ್ರೆ, ಗ್ರಹಣ ಹಿಡಿಯುವ ಪರ್ವದಲ್ಲಿ ಅಂದ್ರೆ ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕಿಂತ ಪೂರ್ವದಲ್ಲಿ ಒಂದು ತಾಮ್ರದ ಪ್ಲೇಟನ್ನು ತೆಗೆದುಕೊಳ್ಬೇಕು. ಆ ಪ್ಲೇಟಿನೊಳಗೆ ಅಕ್ಕಿಯನ್ನ ಸಂಪೂರ್ಣವಾಗಿ ಹಾಕಬೇಕು. ಆ ಅಕ್ಕಿಯ ಮೇಲ್ಗಡೆ ಎರಡು ವೀಳ್ಯದೆಲೆಯನ್ನ ಇಡಬೇಕು. ಆ ವೀಳ್ಯದೆಲೆಯ ಮೇಲ್ಗಡೆ ಒಂದು ಅಡಿಕೆ ಬೆಟ್ಟ, ಜೊತೆಗೆ ಅರ್ಧ ಚಂದ್ರ ಅಂದ್ರೆ ಆ ಚಂದ್ರಗ್ರಹಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ಚಂದ್ರವನ್ನ ಅದರೊಳಗಿಟ್ಟು ಅದನ್ನ ಬಿಳಿ ಬಟ್ಟೆಯ ಕೆಳಭಾಗದಲ್ಲಿ, ಪ್ಲೇಟಿನ ಕೆಳಭಾಗದಲ್ಲಿ ಬಿಳಿ ಬಟ್ಟೆಯನ್ನು ಇಟ್ಟು ಬಟ್ಟೆಯ ಮೇಲ್ಗಡೆ ಇವನ್ನೆಲ್ಲ ಪ್ಲೇಟು ಮತ್ತು ಇವನ್ನೆಲ್ಲ ವಸ್ತುಗಳನ್ನ ಹಾಕಿ ಇಟ್ಟು ಗ್ರಹಣ ಪ್ರಾರಂಭ ಆಗುವಂತ ಪೂರ್ವದಲ್ಲಿ ಐದು ಮತ್ತು ಹತ್ತು ನಿಮಿಷಕ್ಕಿಂತ ಪೂರ್ವದಲ್ಲಿ ಇದನ್ನೆಲ್ಲ ತಯಾರು ಮಾಡಿಕೊಂಡು ಪೂಜೆ ಮಾಡಿ ಪಕ್ಕದಲ್ಲಿ ಒಂದು ದೀಪವನ್ನ ಹಚ್ಚಿ ನಿಮ್ಮ ದೇವರ ಮುಂದ್ಗಡೆ ಇದನ್ನ ಇಟ್ಟು ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ನನ್ನ ರಾಶಿಗೆ ಬಂದಿರುವಂತ ತೊಂದರೆಗಳು, ಅರಿಷ್ಟಗಳು, ಕರ್ಮಗಳು ಯಾವುದೇ ಕಾರಣಕ್ಕೂ ಈ ಗ್ರಹಣ ನನ್ನ ಭವಿಷ್ಯಕ್ಕೆ ಧಕ್ಕೆಯನ್ನು ಮಾಡಬಾರ್ದು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ಮಾಡಿದ ನಂತರ ಆ ಒಂದು ಮಾಡಿರುವಂತ ಆ ಏನು ಎಲ್ಲ ವಸ್ತುಗಳನ್ನ ಇಟ್ಟಿರ್ತೀರಲ್ವಾ, ಆ ಇಟ್ಟಿರುವಂತ ವಸ್ತುಗಳಲ್ಲಿ ಪಕ್ಕದಲ್ಲಿ ಇಟ್ಟು ಇದು ಮೋಕ್ಷ ಕಾಲ ಆಗುವವರೆಗೆ ಅಂದ್ರೆ ಮೂರು ಗಂಟೆ ಮೂವತ್ತು ನಿಮಿಷದ ಆಗುವವರೆಗೆ ಆ ವಸ್ತು ಯಾವ ತರ ಇರ್ತದೆ ಅದೇ ಅದೇ ಜಾಗದೊಳಗೆ ಅದು ಇಡಬೇಕು. ಯಾವಾಗ ಗ್ರಹಣ ಬಿಟ್ಟು ಹೋಗ್ತದೆ ಆ ಸಮಯದೊಳಗೆ ಸ್ನಾನವನ್ನ ಮಾಡಿಕೊಂಡು ದೇವರಿಗೆ ದ್ವೀಪವನ್ನ ಆರಾಧನೆಯನ್ನ ಮಾಡಿ ನಿಮಗೆ ಪೂಜೆ ಮಾಡಿ ಇಟ್ಟಿರ್ತಕ್ಕಂಥ ವಸ್ತುಗಳಿಗೆ ಪೂಜೆ ಮಾಡಿ ಅದನ್ನು ಒಂದು ಚೀಲದಲ್ಲಿ ಹಾಕಿ ಇಟ್ಕೊಳ್ಬೇಕು. ಬೆಳಗ್ಗೆ ಸೂರ್ಯ ಉದಯ ಆದ ನಂತರ ಅದನ್ನು ತೆಗೆದುಕೊಂಡು ಹೋಗಿ ಎಲ್ಲಿ ಈಶ್ವರ ದೇವಸ್ಥಾನ ಇರತ್ತೆ ಆ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಅದನ್ನ ದಾನವನ್ನಾಗಿ ಕೊಟ್ಟು ಆ ಈಶ್ವರನಿಗೆ ನಮಸ್ಕಾರವನ್ನ ಮಾಡ್ಕೊಂಡು ಬರಬೇಕು. ಇದು ಅಶುಭ ಫಲಗಳನ್ನ, ಮಧ್ಯಮ ಫಲಗಳನ್ನ ಯಾವ ರಾಶಿಯವರಿಗೆ ಹೇಳಿದ್ದೀನಲ್ಲ ಆ ರಾಶಿಯವರು ಖಂಡಿತವಾಗಿಯೂ ಕೂಡ ಈ ಒಂದು ಅನುಷ್ಠಾನವನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಕಾರಣ ಏನು ಅಂತಂದ್ರೆ ಈ ಗ್ರಹಣವು ಸುಮಾರು ಮೂರು ತಾಸು ಇಪ್ಪತ್ತಾರು ನಿಮಿಷದವರೆಗೆ ಇರುವುದರಿಂದ ಖಂಡಿತವಾಗಿಯೂ ಕೂಡ ಆಯಾ ರಾಶಿಯವರಿಗೆ ಅದು ದುಷ್ಪರಿಣಾಮಾದಿಗಳನ್ನ ಬೀರ್ತಕ್ಕಂಥ ಈ ಗ್ರಹಣ ಆಗಿರುವುದರಿಂದ ಈ ಗ್ರಹಣ ಪೂರ್ವ ಕ್ರಿಯಾದಿಗಳನ್ನ ನಾವು ಅನುಷ್ಠಾನವನ್ನ ಖಂಡಿತವಾಗಿಯೂ ಮಾಡಲೇಬೇಕು. ಯಾಕೆ ಅಂತಂದ್ರೆ ಗ್ರಹಣ ಭೂಮಿಗೆ ಸ್ಪರ್ಶ ಹತ್ತಿರದಲ್ಲಿರುವುದರಿಂದ ಇಡೀ ಈ ಶೀಘ್ರವಾಗಿ ಕೆಟ್ಟ ಫಲಗಳನ್ನ ಕೊಡ್ತಕ್ಕಂಥ ಗ್ರಹಣ ಇದಾಗಿರುವುದರಿಂದ ಇದರ ಅನುಷ್ಠಾನವನ್ನ ನಾವೆಷ್ಟು ಪರ್ಯಾರೋಪಾಯವಾಗಿ ತೆಗೆದುಕೊಳ್ತೇವೆಯೋ ಖಂಡಿತವಾಗಿ ನಮಗೆ ಒಳ್ಳೇದಾಗತ್ತೆ.
ಇನ್ನು ಅಶುಭ ರಾಶಿಯವರು ಈ ಕೆಲಸವನ್ನು ಮಾಡದೇ ಇದ್ದಾಗ ಸಾಧ್ಯವಾದರೆ ಒಂದು ಬಿಳಿಯ ಬಟ್ಟೆ, ಬಿಳಿಯ ಬಟ್ಟೆಯಲ್ಲಿ ಎರಡು ಎಲೆ ಅಡಿಕೆ ಅಕ್ಕಿಯನ್ನ ಹಾಕಿ ಗಂಟು ಕಟ್ಟಿ ಪೂಜೆ ಮಾಡಿ ಗ್ರಹಣ ಹಿಡಿಯುವಂತ ಸಮಯಕ್ಕಿಂತ ಪೂರ್ವದಲ್ಲಿ ಈ ಅನುಷ್ಠಾನವನ್ನ ಮಾಡಿ ಮರನೇ ದಿನ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬಂದ್ರೂ ಕೂಡ ಖಂಡಿತವಾಗಿಯೂ ಕೂಡ ನಿಮ್ಮ ರಾಶಿಯವರಿಗೆ ಬಂದಿರುವಂತಹ ತೊಂದರೆಗಳು ಸಂಪೂರ್ಣವಾಗಿ ನಿವಾರಣೆ ಆಗತ್ತೆ. ಗ್ರಹಣ ಮುಗಿದ ಕಾಲ ನಂತರ ಬೆಳಗಿನ ಮುಹೂರ್ತ ಕಾಲದಲ್ಲಿ ಅಂದ್ರೆ ಸೋಮವಾರ ಬೆಳಗಿನ ಸೂರ್ಯ ಉದಯದೊಳಗಾಗಿನೇ ಈಶ್ವರ ದರ್ಶನ ಮಾಡುವುದರಿಂದ, ಕಾಲಭೈರವ ಸ್ವಾಮಿ ದರ್ಶನ ಮಾಡುವುದರಿಂದ, ವೀರಾಂಜನೇಯ ಸ್ವಾಮಿ ದೇವರ ದರ್ಶನಾದಿಗಳನ್ನು ಮಾಡುವುದರಿಂದ ಎಂಥ ನಮ್ಮ ಗ್ರಹಣ ಬಾಧೆಗಳು ಕೂಡ ನಮ್ಮನ್ನ ಬಿಟ್ಟು ಹೋಗ್ತದೆ. ಹಿಂದಿನ ದಿನ ಗ್ರಹಣ ಹಿಡಿಯುವಂತ ಪೂರ್ವದಲ್ಲಿ ನೀವು ಜಲವನ್ನ ನಿಮ್ಮ ಮನೆಯೊಳಗಿರ್ತಕ್ಕಂಥ ನೀರಿಗೆ ದರ್ಬೆ ಅಂದ್ರೆ ಹುಲ್ಲನ್ನ ದರ್ಬೆಯನ್ನ ಹಾಕಿ ತುಳಸಿ ಎಲೆಯನ್ನ ಹಾಕಿ ಆ ನಂತರ ನಮಸ್ಕಾರವನ್ನ ಮಾಡಿ ಆ ನಂತರ ಮತ್ತೆ ನೀವು ಶಯನಗ್ರವಾಸವನ್ನ ಮಾಡಬಹುದು. ಯಾಕೆಂದ್ರೆ ಗ್ರಹಣವೂ ಕೂಡ ಜಲದ ಮೇಲ್ಗಡೆ ಇರುವುದರಿಂದ, ಚಂದ್ರ ವಿಶೇಷವಾಗಿರ್ತಕ್ಕಂಥ ಚಂಚಲಕಾರಕನಾಗಿರುವುದರಿಂದ ಇದು ಕರ್ಕರಾಶಿಯವರಿಗೂ ಕೂಡ, ಕರ್ಕ ಅಂದ್ರೆ ಏಡಿ, ಆ ಏಡಿ ಅಂದ್ರೆ ಜಲದಲ್ಲಿರ್ತಕ್ಕಂಥದ್ದು, ಜಲರಾಶಿ ಉಳ್ತಕ್ಕಂಥ ವ್ಯಕ್ತಿಗಳಿಗೆ ಅತಿಯಾಗಿರ್ತಕ್ಕಂಥ ಕೆಟ್ಟ ಫಲಗಳನ್ನ ಬೀರುವುದರಿಂದ ನಿಮ್ಮ ಮನೆಯೊಳಗಿರುವಂತಹ ನೀರಿಗೂ ಕೂಡ ನೀವು ಶುದ್ಧಿಯನ್ನ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅವಶ್ಯಕತೆಯಾಗಿರುವುದರಿಂದ ಈ ರೀತಿಯಾಗಿರುವಂತಹ ಗ್ರಹಣದಲ್ಲಿ ಇರ್ತಕ್ಕಂಥ ವಿಶೇಷತೆಗಳು, ಗ್ರಹಣವನ್ನ ಪಾಲನೆಗಳು, ಗ್ರಹಣಕ್ಕೆ ಏನ್ ಬೇಕಾದಂತ ಉಪಕಾರಗಳು ಅಂದ್ರೆ ಉಪಯುಕ್ತವಾಗಿರ್ತಕ್ಕಂಥ ಅನುಷ್ಠಾನಗಳನ್ನ ನಾನು ನಿಮಗೆ ವಿಶೇಷವಾಗಿರ್ತಕ್ಕಂಥ ರೀತಿಯೊಳಗೆ ಹೇಳಿಕೊಟ್ಟಿದ್ದೇನೆ. ಅದಕ್ಕಾಗಿ ವಿಶೇಷವಾಗಿರುವಂತಹ ಒಂದು ಮೂಲ ಮಂತ್ರ ಬರ್ತದೆ ನಿಮಗ. ಇದೆಲ್ಲ ಅನುಷ್ಠಾನವನ್ನು ಮಾಡದೇ ಇದ್ದಂಥ ಸಂದರ್ಭದೊಳಗೆ ಗರ್ಭಿಣಿ ಸ್ತ್ರೀಯರು, ವೃದ್ಧರು, ಚಿಕ್ಕ ಮಕ್ಕಳು ವಿಶೇಷವಾಗಿ ಈ ಮಂತ್ರವನ್ನ ನೀವು ಐದು ಬಾರಿ ಆದ್ರೂ ಕೂಡ ಪಠಣೆಯನ್ನ ಮಾಡ್ಕೊಳ್ಬೇಕಾಗ್ತದೆ. ಓಂ ದಧಿಶಂಕ ತುಷಾರಾಭಂ ಕ್ಷೀರೋಧಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ ಮುಕುಟಭೂಷಣಂ. ಈ ಮಂತ್ರವನ್ನ ಐದು ಬಾರಿ ಆದ್ರೂ ಪಠನೆ ಮಾಡುವುದರಿಂದ ಸಂಪೂರ್ಣವಾಗಿರುವಂತಹ ಗ್ರಹಣ ಕಾಲ ದೋಷ ನಿಮ್ಮನ್ನು ಬಿಟ್ಟು ಹೋಗ್ತದೆ. ಚಿಂತಿಸಬೇಡಿ, ಒಳ್ಳೇದಾಗತ್ತೆ, ಶುಭವಾಗ್ಲಿ. ಸರ್ವೇ ಜನಃ ಸುಖಿನೋ ಭವಂತು.